ರಾಜ್ಯದ ಅತಿ ಚಿಕ್ಕ ಜಲಾಶಯವಾದ Tunga ಜಲಾಶಯಕ್ಕೆ ಎರಡ್ ಸಾವಿರದ ಐನೂರ ನಲವತ್ತೈದು Cusec ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ ಎರಡ್ ಸಾವಿರದ ಎಂಟುನೂರ ಎಂಬತ್ತೊಂದು Cusec ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ಮೂರು ಪಾಯಿಂಟ್ ಎರಡು ನಾಲ್ಕು ಟಿಎಮ್‌ಸಿ ಆಗಿದ್ದು, ಪ್ರಸ್ತುತ ಪ್ರಮಾಣ ಎರಡು ಪಾಯಿಂಟ್ ನಾಲ್ಕು ಒಂದು ಒಂದು ಟಿಎಮ್‌ಸಿ ಆಗಿದೆ. ಕಳೆದ ವರ್ಷವೂ ಸಹ ಜಲಾಶಯದ ಮಟ್ಟ ಎರಡು ಪಾಯಿಂಟ್ ನಾಲ್ಕು ಒಂದು ಒಂದು ಟಿಎಮ್‌ಸಿ ಆಗಿತ್ತು. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ ಇನ್ನೂರ ತೊಂಬತ್ತೊಂದು Cusec ಹಾಗೂ ಬಲದಂಡೆ ನಾಲೆಗೆ ನೂರ ಐದು Cusec ನೀರನ್ನ ಹರಿಸಲಾಗಿದೆ. ಕಳೆದ ವರ್ಷ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೇಳು Cusec ಆಗಿತ್ತು. ಈ ಬಾರಿ ರಾಜ್ಯದ ಹಲವು ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಒಳಹರಿವಿನ ಪ್ರಮಾಣವೂ ಕಡಿಮೆಯಾಗಿದೆ.